ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಟಿ ಇ ಟಿ ಪರೀಕ್ಷೆ ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಒಂದು ತಯಾರಿ ನಡೆಸ್ತಕ್ಕಂಥ ವಿದ್ಯಾರ್ಥಿ ಮಿತ್ರರಿಗೆ ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಒಂದು ಪಠ್ಯಕ್ರಮ ಅನುಸಾರವಾಗಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಪಾಠದ ಮೇಲೆ ಒಂದು ಸಂಪೂರ್ಣ ವಿವರಣೆ ಹಾಗೂ ಮಹತ್ವದ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನೋಡೋಣ. Let's look at the topic then. ಮೊಟ್ಟ ಮೊದಲನೇದಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿರುವ ವ್ಯತ್ಯಾಸವನ್ನು ನೋಡೋಣ. What is the difference between acids and bases ಅಂತ. ಇಲ್ಲಿ ಆಸಿಡ್ಸ್ ಇದು ಹುಳಿ ರುಚಿಯನ್ನು ಹೊಂದಿವೆ ಅಂತ ಹೇಳ್ಬೋದು. They are sour in taste. Bases they ಕಹಿ ರುಚಿಯನ್ನು ಹೊಂದಿವೆ, they are bitter in taste ಅಂತ. ನೀರಿನಲ್ಲಿ ಕರಗಿದಾಗ ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತವೆ. ಓಕೆ, then ಇಲ್ಲಿ ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲಗಳು ಹೈಡ್ರಾಕ್ಸಿಲ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತವೆ ಅಂತ. ಇನ್ನು ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ವೆರೇಸ್ ಬೇಸಸ್ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ ಅಂತ. ಇವಿಷ್ಟು ಆಮ್ಲ ಮತ್ತು ಪ್ರತ್ಯಾಮ್ಲಗಳಿರ್ತಕ್ಕಂಥ ಪ್ರಮುಖ ವ್ಯತ್ಯಾಸ ಅಂತ ನಾವು ಹೇಳ್ಬೋದು. Then ಇನ್ನು ನೈಸರ್ಗಿಕ ಆಕಾರಗಳಲ್ಲಿ ಕಂಡು ಬರ್ತಕ್ಕಂಥ ಆಮ್ಲಗಳು ಅಂದರೆ ಯಾವ್ಯಾವು, ನೈಸರ್ಗಿಕ ಆಕಾರಗಳು ಯಾವ್ಯಾವು ಅಂತ ನೋಡೋದಾದರೆ ನಿಂಬೆ ರಸ. ಓಕೆ, ಈ ನಿಂಬೆ ಹಣ್ಣಿರುತ್ತೆ, ಆ ನಿಂಬೆ ಹಣ್ಣಿನಲ್ಲಿರ್ತಕ್ಕಂಥ ಒಂದು ಆಮ್ಲ ಯಾವುದು ಅಂದರೆ ಸಿಟ್ರಿಕ್ ಆಮ್ಲವನ್ನು ನಾವು ಅದರಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಇನ್ನು ವಿನೆಗಾರ್ ಅಂತ ಇದೆ. ಈ ವಿನೆಗಾರಲ್ಲಿ ವಿನೆಗಾರಲ್ಲಿ ಕಂಡು ಬರ್ತಕ್ಕಂಥ ಒಂದು ಆಮ್ಲ ಯಾವುದು ಅಂದರೆ ಎಸಿಟಿಕ್ ಆಮ್ಲ ಅಂತ ಹೇಳ್ಬೋದು. ಇನ್ನು ಕಿತ್ತಳೆ ಹಣ್ಣು ಇದೆ, ಆ ಕಿತ್ತಳೆ ಹಣ್ಣಲ್ಲಿ ಕೂಡ ಸಿಟ್ರಿಕ್ ಆಮ್ಲವನ್ನು ನಾವು ನೋಡ್ಬೋದು. Then ಹುಣಸೆ ಹಣ್ಣಲ್ಲಿ ಟಾರ್ಟಾರಿಕ್ ಆಮ್ಲ, ಮೊಸರಲ್ಲಿ ಲ್ಯಾಕ್ಟಿಕ್ ಆಮ್ಲ, ಸೇಬುನಲ್ಲಿ ಮ್ಯಾಲಿಕ್ ಆಮ್ಲ, ಟೊಮೊಟೊದಲ್ಲಿ ಆಕ್ಸಾಲಿಕ್ ಆಮ್ಲ. ಅಥವಾ ನಮಗೆ ಕಾಮನ್ನಾಗಿ ಮನೆಗಳಲ್ಲಿ ಇರುವೆ ಕಡಿದಾಗ ಅಥವಾ ಜೇನು ಹುಳ ಕಡಿದಾಗ ಉರಿಯುತ್ತೆ. ಓಕೆ, ಅದು ಉರಿಲಿಕ್ಕೆ ಕಾರಣ ಏನಂತಂದರೆ ಅದರಲ್ಲಿ ಮೆಥನೋಯಿಕ್ ಆಮ್ಲ ಅಥವಾ ಫಾರ್ಮಿಕ್ ಆಮ್ಲ ಅಂತ ಹೇಳಿ ಇರುತ್ತೆ. ಸೊ ಹಾಗಾಗಿ ನಮಗೆ ಇರುವೆ ಕಡಿದಾಗ ಅಥವಾ ಜೇನುನೊಣ ಕಡಿದಾಗ ಉರಿಯುತ್ತೆ ಆ ಪಾರ್ಟು. ಇನ್ನೊಂದು ತುರಿಕೆ ಗಿಡದ ಎಲೆ ಅಂತ ಇದೆ, ಅದು ಕೂಡ ನಮ್ಮ ಬಾಡಿಗೆ ಟಚ್ ಆದರೆ ಉರಿಯುತ್ತೆ. ಸೊ ಅದರಲ್ಲಿ ಕೂಡ ಏನಿರುತ್ತೆ ಅಂದರೆ ಮೆಥನೋಯಿಕ್ ಆರ್ ಫಾರ್ಮಿಕ್ ಆಮ್ಲ ಇರೋದ್ರಿಂದ ಆ ರೀತಿ ಒಂದು ರಿಯಾಕ್ಷನು ನಮ್ಮ ಒಂದು ದೇಹದ ಮೇಲೆ ಉಂಟಾಗುತ್ತೆ ಅಂತ ಹೇಳ್ಬೋದು. ಓಕೆ, then ಈಗ ಆಮ್ಲ ಅಂದ್ರೇನು ಒಂದಿಷ್ಟು ಉದಾಹರಣೆಗಳ ಸಹಿತ ನೋಡೋಣ. ಸಿ, ಜಲ ವಿಲೀನಗೊಂಡು ಕೇವಲ ಎಚ್ ಪ್ಲಸ್ I ಧನ ಅಯಾನನ್ನು ಉಂಟು ಮಾಡುವ ವಸ್ತುವೇ ಆಮ್ಲ ಅಂತ. ಅಂದರೆ ನೀರಿನ ಜೊತೆ ವಿಲೀನಗೊಂಡು ಎಚ್ ಪ್ಲಸ್ ಅಯಾನ್ ಅನ್ನು ಉಂಟು ಮಾಡುವಂಥ ಒಂದು ವಸ್ತು ಏನಿರುತ್ತೆ ಅದಕ್ಕೆ ನಾವು ಆಮ್ಲ ಅಂತ ಕರಿಬಹುದು ಅಂತ. ಉದಾಹರಣೆಗೆ hydrochloric H C L, then H two S O four. Okay, then ಪ್ರತ್ಯಾಮ್ಲ ಎಂದ್ರೇನು ಅದಕ್ಕೆ ಉದಾಹರಣೆ ನೋಡೋದಾದರೆ ಆಮ್ಲವನ್ನು ತಟಸ್ಥಗೊಳಿಸಿ ನೀರು ಮತ್ತು ಲವಣವನ್ನು ಮಾತ್ರ ಉತ್ಪನ್ನವಾಗಿ ನೀಡುವ ವಸ್ತುವೇ ಪ್ರತ್ಯಾಮ್ಲ ಅಂತ ಹೇಳ್ಬೋದು. Okay, then examples sodium hydroxide, calcium hydroxide etcetera. Then ಲೋಹೀಯ ಆಕ್ಸೈಡ್ಗಳ ಗುಣ ಯಾವುದು ಅಂತ ನೋಡಿದರೆ ಇವು ಪ್ರತ್ಯಾಮ್ಲೀಯವಾಗಿರ್ತವೆ. ಓಕೆ, then ಅಲೋಹೀಯ ಆಕ್ಸೈಡ್ಗಳ ಗುಣ ಯಾವುದು ಅಂತಂದರೆ ಇವು ಆಮ್ಲೀಯವಾಗಿರ್ತವೆ ಅಂತ ಹೇಳ್ಬೋದು. Then ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಿಡಬಾರದು ಅಂತ ಇದೆ. ಯಾಕೆ ಇಡಬಾರದು ರೀಸನ್ ಅಂತಂದರೆ, ಮೊಸರು ಮತ್ತು ಹುಳಿ ಪದಾರ್ಥಗಳಲ್ಲಿರುವ ಆಮ್ಲವು ಲೋಹಗಳ ಜೊತೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಮತ್ತು ಆಹಾರವನ್ನು ವಿಷಮಯವನ್ನಾಗಿಸುತ್ತವೆ. ಆದ್ದರಿಂದ ನಾವು ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಇಡಬಾರದು ಅಂತ. Then ಜೇನುನೊಣ ಕಚ್ಚಿದ ಭಾಗಕ್ಕೆ ಅಡಿಗೆ ಸೋಡಾ ಲೇಪಿಸುತ್ತಾರೆ ಏಕೆ ಅಂತ. ಇನ್ನು ನೋಡಿ, ಕೆಲವೊಂದಿಷ್ಟು ಜೇನು ಹುಳ ಕಚ್ಚಿದಾಗ ಸಡನ್ನಾಗಿ ಅದಕ್ಕೆ ಅಡಿಗೆ ಸೋಡಾ ಏನ ಯಾಕೆ ಅಂತಂದರೆ, ಇಲ್ಲಿ ಅಡಿಗೆ ಸೋಡಾ ಸೌಮ್ಯ ಪ್ರತ್ಯಾಮ್ಲವಾಗಿದ್ದು, ಅಂದರೆ it's like a soft base, ನೋವು ಮತ್ತು ಉರಿಯಿಂದ ಉಪಶಮನ ನೀಡುತ್ತದೆ ಅಂತ. Then ಘ್ರಾಣ ಸೂಚಕಗಳಿಗೆ ಉದಾಹರಣೆ ನೋಡೋದಾದರೆ ಈಗ ವೆನಿಲಾ, ಲವಂಗ, ಈರುಳ್ಳಿ ಇವುಗಳು ಘ್ರಾಣ ಸೂಚಕಗಳು ಅಂತ ಹೇಳ್ಬೋದು. Then ಸಂಶ್ಲೇಷಿತ ಸೂಚಕಗಳಿಗೆ ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ phenolphthalein, methyl orange etcetera. Then ನೈಸರ್ಗಿಕ ಸೂಚಕಗಳಿಗೆ ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ಲಿಟ್ಮಸ್ ಕಾಗದ. ಓಕೆ, ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು ಹೈಡ್ರೋಜನ್ ಆಮ್ಲ ಬಿಡುಗಡೆಯಾಗುತ್ತೆ ಅಂತ. Then calcium ಕಾರ್ಬೋನೇಟ್ನ ವಿವಿಧ ರೂಪಗಳನ್ನು ಹೆಸರಿಸಿ ಅಂತ ಕೇಳ್ಬೋದು ಅಥವಾ ಕೊಡ್ಬೋದು ಎಕ್ಸಾಮಲ್ಲಿ. ಸುಣ್ಣದ ಕಲ್ಲು, ಸೀಮೆ ಸುಣ್ಣ ಮತ್ತು ಅಮೃತ ಶಿಲೆಗಳು ಇವು ಕೂಡ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಡಿಫ್ರೆಂಟ್ ಫಾರ್ಮ್ಸ್ ಅಂತ ನಾವು ಹೇಳ್ಬೋದು. Then ಆಮ್ಲದ ಜಲೀಯ ದ್ರಾವಣವು ವಿದ್ಯುತ್ತಿನ ವಾಹಕವಾಗಿದೆ ಏಕೆ ಅಂತಂದರೆ, ಇದು ಆಮ್ಲೀಯ ದ್ರಾವಣದಲ್ಲಿ ಅಯಾನುಗಳು ಇರುವುದರಿಂದ ವಿದ್ಯುತ್ತಿನ ವಾಹಕವಾಗಿದೆ ಅಂತ ಹೇಳ್ಬೋದು. Then ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣವನ್ನು ವಿದ್ಯುತ್ ವಿಶ್ಲೇಷಣೆಗೆ ಒಳಪಡಿಸಿದಾಗ ದೊರೆಯುವ ಅನಿಲ ಉತ್ಪನ್ನಗಳು ಯಾವುವು ಅಥವಾ ಅವುಗಳನ್ನು ಹೆಸರಿಸಿ ಅಂತ. Then ಇಲ್ಲಿ ಕ್ಲೋರಿನ್ ಮತ್ತು ಹೈಡ್ರೋಜನ್ ಅಂತ. ಆಮ್ಲಗಳು ನೀರಿನ ಅನುಪಸ್ಥಿತಿಯಲ್ಲಿ ಏಕೆ ಆಮ್ಲೀಯ ಸ್ವಭಾವವನ್ನು ತೋರುವುದಿಲ್ಲ ಅಂತ. ಓಕೆ, ಇಲ್ಲಿ ಆಮ್ಲವು ನೀರಿನಲ್ಲಿ ಮಾತ್ರ ಹೈಡ್ರೋಜನ್ ಅಯಾನುಗಳನ್ನು ಉಂಟು ಮಾಡುತ್ತವೆ. ಹೈಡ್ರೋಜನ್ ಅಯಾನು ನೀರಿನೊಂದಿಗೆ ಸೇರಿ ಹೈಡ್ರೋನಿಯಂ ಅಯಾನು ಉಂಟಾಗುವುದು. ನೀರಿನ ಅನುಪಸ್ಥಿತಿಯಲ್ಲಿ ಅಯಾನುಗಳನ್ನು ಬೇರ್ಪಡಿಸಲು ಸಾಧ್ಯವಿಲ್ಲದಿರುವುದರಿಂದ ಆಮ್ಲೀಯ ಸ್ವಭಾವ ತೋರುವುದಿಲ್ಲ ಅಂತ ನಾವು ಹೇಳ್ಬೋದು.
ಗ್ಲುಕೋಸ್ ಮತ್ತು ಆಲ್ಕೋಹಾಲ್ ದ್ರಾವಣಗಳ ಮೂಲಕ ವಿದ್ಯುತ್ ಪ್ರವಾಹ ಹರಿಯುವುದಿಲ್ಲ ಏಕೆ ಅಂದರೆ ಇವುಗಳು ಯಾವುದೇ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಇನ್ನು ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಲಾಗಿಲ್ಲ ಏಕೆ ಅಂದರೆ ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳು ಹೈಡ್ರೋನಿಯಂ ಅಯಾನುಗಳನ್ನು ಉತ್ಪತ್ತಿ ಮಾಡುವುದಿಲ್ಲ. Then ಮಳೆ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುತ್ತದೆ, ಆದರೆ ಅಸವಿತ ನೀರು ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುವುದಿಲ್ಲ ಏಕೆ ಅಂದರೆ ಮಳೆ ನೀರಿನಾಗ ನಾವು ವಿದ್ಯುತ್ತನ್ನು ಪಾಸ್ ಮಾಡುತ್ತೆ ಅದು, ಆದರೆ ಅದೇ ಬೇರೆ ನೀರು ಅಸವಿತ ನೀರು ವಿದ್ಯುತ್ ಪ್ರವಾಹನ ಹರಿಯಲು ಬಿಡೋದಿಲ್ಲ. ಕಾರಣ ಏನಂದರೆ ಇಲ್ಲಿ ಮಳೆ ನೀರಿನಲ್ಲಿ ಗಾಳಿಯಲ್ಲಿರುವ ಅನೇಕ ಅನಿಲಗಳು ವಿಲೀನಗೊಂಡು ಆಮ್ಲೀಯ ಅಯಾನುಗಳನ್ನು ಹೊಂದಿರುವುದರಿಂದ ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುತ್ತವೆ. ಆದರೆ ಆಸವಿತ ನೀರಿನಲ್ಲಿ ಯಾವುದೇ ಆಮ್ಲೀಯ ಅಯಾನುಗಳು ಇಲ್ಲದಿರುವುದರಿಂದ ವಿದ್ಯುತ್ ಪ್ರವಾಹವನ್ನು ಹರಿಯಲು ಬಿಡುವುದಿಲ್ಲ ಅಂತ ಹೇಳ್ಬೋದು. ಇನ್ನು ಲೋಹೀಯ ಆಕ್ಸೈಡ್ಗಳ ಗುಣ ಯಾವುದು ಅಂತ ನೋಡಿದರೆ ಇವು ಪ್ರತ್ಯಾಮ್ಲೀಯವಾಗಿರುತ್ತವೆ. ಇನ್ನು ಅಲೋಹೀಯ ಆಕ್ಸೈಡ್ಗಳ ಗುಣ ಯಾವುದು? ಇವು ಆಮ್ಲೀಯವಾಗಿರುತ್ತವೆ. Then ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರ ಪಾತ್ರೆಯಲ್ಲಿ ಏಕೆ ಸಂಗ್ರಹಿಸಬಾರ್ದು? ಇದೀಗ ತಾನೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒನ್ಸ್ ಅಗೇನ್, ಮೊಸರು ಮತ್ತು ಹುಳಿ ಪದಾರ್ಥಗಳಲ್ಲಿರುವ ಆಮ್ಲವು ಲೋಹಗಳ ಜೊತೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ ಮತ್ತು ಆಹಾರವನ್ನು ವಿಷಮಯವಾಗಿಸುತ್ತವೆ ಅಂತ ಹೇಳ್ಬೋದು. Then ಇಲ್ಲಿ ತಟಸ್ಥ ದ್ರಾವಣದ ಪಿ ಎಚ್ ಮೌಲ್ಯ ಎಷ್ಟಿರಬೇಕು ಅಂತ, ಒಂದು ನ್ಯೂಟ್ರಲ್ ಸೊಲ್ಯೂಷನದ್ದು ಪಿ ಎಚ್ ಮೌಲ್ಯ ಎಷ್ಟಿರಬೇಕಂದ್ರೆ it's seven point four ಅಂತ ಹೇಳ್ಬೋದು. Then ಬಾಯಿಯಲ್ಲಿ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಫೈವ್ಗಿಂತ ಕಡಿಮೆಯಾದಾಗ ಏನಾಗುತ್ತದೆ ಅಂತ ಈ ಹಲ್ಲಿನ ಎನ್ಯಾಮಲ್ ಸವೆತಕ್ಕೊಳಗಾಗುತ್ತದೆ ಅಂತ ಹೇಳ್ಬೋದು. Then ಅಡಿಗೆ ಸೋಡಾದ ರಾಸಾಯನಿಕ ಹೆಸರೇನು? Sodium hyd sodium hydrogen carbonate ಅಂತ ನಾವು ಹೇಳ್ಬೋದು. Then baking ಸೋಡಾದ ಒಂದು ವೈದ್ಯಕೀಯ ಅನ್ವಯ ಅಂದರೆ ಇಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ಎಲ್ಲಿ ಯೂಸ್ ಮಾಡ್ತಾರೆ ಇದು ಬೇಕಿಂಗ್ ಸೋಡಾವನ್ನು ಅಂತ ನೋಡೋದಾದರೆ, ಇದು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸಲಾಗುತ್ತದೆ ಅಥವಾ ಇದು ಆಮ್ಲಶಾಮಕವಾಗಿ ಕೂಡ ಬಳಸುತ್ತಾರೆ. ಬೇಕಿಂಗ್ ಸೋಡಾದ ಒಂದು ವೈದ್ಯಕೀಯ ಅನ್ವಯ. ಓಕೆ, then ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವ ಟೂತ್ಪೇಸ್ಟ್ಗಳನ್ನು ಬಳಸುತ್ತಾರೆ ಏಕೆ ಅಂತ. ಓಕೆ, ಯಾಕೆಂದರೆ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುತ್ತದೆ, ಹಲ್ಲಿನ ಸವೆತ ತಡೆಗಟ್ಟುತ್ತದೆ ಅಂತ ಹೇಳ್ಬೋದು.
ಇನ್ನು ತುರಿಕೆ ಗಿಡದ ಚುಚ್ಚುವ ಕೂದಲುಗಳಲ್ಲಿರುವ ಆಮ್ಲ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂದರೆ ಮೆಥನೋಯಿಕ್ ಆಮ್ಲ ಅಥವಾ ಫಾರ್ಮಿಕ್ ಆಮ್ಲ ಇರುತ್ತೆ. ನಾವು ಬಿಗಿನಿಂಗಲ್ಲಿ ಡಿಸ್ಕಷನ್ ಮಾಡಿದ್ವಿ ಇದರ ಬಗ್ಗೆ. Then ಗಡಸು ನೀರನ್ನು ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತವನ್ನು ಹೆಸರಿಸಿ. ಈಗ ಗಡಸು ನೀರನ್ನು ಮೆದು ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಈ ಸೋಡಿಯಂ ಕಾರ್ಬೋನೇಟನ್ನು ಅದರಲ್ಲಿ ಸೇರಿಸ್ತೀವಿ. ಓಕೆ, then ಸಂಯುಕ್ತಗಳ ಸಾಮಾನ್ಯ ಹೆಸರು ಹಾಗೂ ಅಣುಸೂತ್ರಗಳು. ಕೆಲವೊಂದಿಷ್ಟು ಸಂಯುಕ್ತಗಳಿದ್ದಾವೆ, ಅವುಗಳ ಅಣುಸೂತ್ರ ಮತ್ತು ಅವುಗಳ ಸಾಮಾನ್ಯ ಹೆಸರನ್ನು ನೋಡೋದಾದರೆ ಇಲ್ಲಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ನಾವು ಚೆಲುವೆ ಪುಡಿ ಅಂತ ಕರಿತೀವಿ. ಅದರ ಅಣುಸೂತ್ರ C A O C L two. Okay, then sodium hydrogen ಕಾರ್ಬೋನೇಟನ್ನು ಅಡಿಗೆ ಸೋಡಾ ಅಂತ ಕರಿತೀವಿ ನಾವು. ಓಕೆ, ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ ಅಂತ. ಇನ್ನು ಸೋಡಿಯಂ ಕಾರ್ಬೋನೇಟನ್ನು N A two C O three washing soda ಅಂತ ಕರಿತೀವಿ. ಓಕೆ, ಇನ್ನು ಸೋಡಿಯಂ ಕ್ಲೋರೈಡನ್ನು ಅಡಿಗೆ ಉಪ್ಪು, ನಾವು ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಉಪ್ಪನ್ನು ನಾವು sodium chloride N A C L ಅಂತ ಕರಿತೀವಿ. Then calcium sulphate hemihydrate ಅಂದರೆ C A S O four half H two O ಅಥವಾ one by H two O. ಇದರದ್ದು ಸಾಮಾನ್ಯ ಹೆಸರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರೀತಾರೆ ಇದಕ್ಕೆ. Then calcium sulphate high hydrate ಅಂದರೆ C A S O four two H two O, ಇದು ಜಿಪ್ಸಮ್, ಸಿಮೆಂಟ್ನಲ್ಲಿ ಮಿಕ್ಸ್ ಮಾಡ್ತಾರೆ ಇದನ್ನು ಜಿಪ್ಸಮನ್ನು. ಓಕೆ, ಈಗ ಈ ಒಂದು ಟಾಪಿಕ್ ಮೇಲೆ ಮೋಸ್ಟ್ ಪ್ರಾಬಬಲಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ನೋಡುವ. ಒಂದು ಫಲವತ್ತಾದ ತೋಟದಲ್ಲಿ ಕೆಲವು ಮಾದರಿಯ ಹೂವಿನ ಸಸ್ಯಗಳು ಬೆಳೆಯುತ್ತಿರಲಿಲ್ಲ. ಆ ತೋಟದ ಮಣ್ಣನ್ನು ಪರೀಕ್ಷಿಸಿದಾಗ ಅದರ ಪಿ ಎಚ್ ಮೌಲ್ಯ ಫೈವ್ ಎಂದು ಕಂಡುಬಂದಿತು. ಈ ಮಣ್ಣನ್ನು ಸಂಸ್ಕರಿಸಲು ಉಪಯೋಗಿಸಬಹುದಾದ ರಾಸಾಯನಿಕವೆಂದರೆ? ಓಕೆ, ಇಲ್ಲಿ ಸರಿಯಾದಂಥ ಉತ್ತರ option B, that is calcium ಹೈಡ್ರಾಕ್ಸೈಡನ್ನು ಅಲ್ಲಿ ಉಪಯೋಗಿಸಬೇಕು ಅಂತ. ಟೂತ್ಪೇಸ್ಟ್ಗಳು ಸಾಮಾನ್ಯವಾಗಿ ಆಮ್ಲೀಯವಾಗಿರ್ತವ, ತಟಸ್ಥವಾಗಿರ್ತವ, ಪ್ರತ್ಯಾಮ್ಲೀಯವಾಗಿರ್ತವ, ಉಭಯವರ್ತಿಯಾಗಿರ್ತವ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪ್ರತ್ಯಾಮ್ಲೀಯವಾಗಿ ಇರ್ತವೆ ಅಂತ ಹೇಳ್ಬೋದು. Then ಹಲ್ಲಿನ ಎನಾಮಲ್ನಲ್ಲಿರುವ ಕ್ಯಾಲ್ಸಿಯಂ ಫಾಸ್ಫೇಟ್ನ ಗುಣ ಏನು? ಆಮ್ಲೀಯ, ಪ್ರತ್ಯಾಮ್ಲೀಯ, ತಟಸ್ಥ, ಉಭಯವರ್ತಿ. ಅಗೇನ್ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಪ್ರತ್ಯಾಮ್ಲೀಯವಾಗಿರ್ತವೆ ಅಂತ ಹೇಳ್ಬಹುದು. Then ವಿದ್ಯುತ್ ಪ್ರವಾಹವನ್ನು ಹರಿಸುವ ದ್ರಾವಣ ಯಾವುದು ಅಂತ? Ethyl alcohol, acetic acid, only acid, then ether. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಆಮ್ಲ ಅಂತ ಹೇಳ್ಬೋದು.
ಬೇಕಿಂಗ್ ಪೌಡರ್ನ ಪ್ರಮುಖ ಘಟಕ ಯಾವುದು? Sodium carbonate, sodium hydrogen carbonate, sodium chloride, sodium hydroxide. ಇಲ್ಲಿ ಸರಿಯಾದ ಉತ್ತರ option B, that is sodium hydrogen carbonate or sodium bicarbonate ಅಂತ ಹೇಳ್ಬೋದು. ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯವು ಎಷ್ಟಿರುತ್ತೆ ಅಂತ. ಓಕೆ, ಇಲ್ಲಿ ಒನ್ ಫೋರ್ ಫೈವ್ ಟೆನ್ ಅಂತ ಇದೆ. ಸರಿಯಾದ ಉತ್ತರ option D, that is ten ಅಂತ. ಒಂದು ದ್ರಾವಣ ಪುಡಿ ಮಾಡಿದ ಮೊಟ್ಟೆಯ ಚೂರುಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ ಸುಣ್ಣದ ತಿಳಿನೀರನ್ನು ಬಿಳಿಯಾಗಿಸುತ್ತದೆ. ದ್ರಾವಣ ಇದನ್ನು ಒಳಗೊಂಡಿದೆ. ಹಾಗಾದರೆ ಇದರಲ್ಲಿ ಯಾವ ದ್ರಾವಣ ಇದೆ ಅಂತ ನಾವು ಕಂಡುಹಿಡಿಬಹುದು ಅಂತ. ಅಂದರೆ ಇದಕ್ಕೆ ಸರಿಯಾದ ಉತ್ತರ option B, that is H C L, ಅಂದರೆ ಹೈಡ್ರೋಕ್ಲೋರಿಕ್ ಆಸಿಡ್. ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸುತ್ತಾರೆ? ಅಂದರೆ ಇಂಡೈಜೆಷನ್ ಆದಾಗ ಈ ಕೆಳಗಿನ ಯಾವ ಒಂದು ಔಷಧಿಯನ್ನು ಬಳಸ್ತಾರೆ? ವೆದರ್ it is ಜೀವನಿರೋಧಕ, ನೋವು ನಿವಾರಕ, ಆಮ್ಲಶಾಮಕ, ನಂಜು ನಿವಾರಕ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಆಮ್ಲಶಾಮಕ. Okay, that is okay. Then ಇವುಗಳಲ್ಲಿ ಯಾವುದು ಸ್ಫಟಿಕೀಕರಣ ನೀರು ಲವಣವಲ್ಲ ಅಂತ ಕೇಳಿದ್ದಾರೆ. ಸೋಡಿಯಂ ಕಾರ್ಬೋನೇಟ್, ತಾಮ್ರದ sulphate, gypsum, sodium hydrogen carbonate. ಇಲ್ಲಿ ಸರಿಯಾದ ಉತ್ತರ option D, that is sodium hydrogen ಕಾರ್ಬೋನೇಟನ್ನು ಇಲ್ಲಿ ಇದು ಸ್ಫಟಿಕೀಕರಣದ ನೀರು ಲವಣವಲ್ಲ ಅಂತ ಹೇಳ್ಬೋದು. Then ಒಂದು ಎ ಬಿ ಸಿ ಡಿ ಎಂಬ ನಾಲ್ಕು ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕ್ರಮವಾಗಿ seven point eight, one point zero, thirteen point zero ಮತ್ತು ಒನ್ ಪಾಯಿಂಟ್ ಫೋರ್ ಆಗಿವೆ. ಈ ದ್ರಾವಣಗಳಲ್ಲಿ ಅತ್ಯಂತ ಹೆಚ್ಚು ಹೈಡ್ರೋಜನ್ ಅಯಾನ್ ಸಾರತೆಯನ್ನು ಹೊಂದಿರುವ ದ್ರಾವಣ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಅತಿ ಹೆಚ್ಚು ಹೈಡ್ರೋಜನ್ ಸಾರತೆಯನ್ನು ಹೊಂದಿರತಕ್ಕಂಥ ದ್ರಾವಣ ಯಾವುದು ಅಂದರೆ that is option D ಅಂತ ಹೇಳ್ಬೋದು. ಅಂದರೆ ಈ ಒನ್ ಪಾಯಿಂಟ್ ಫೋರ್ ಏನಿದೆಯಲ್ಲ, that is P H ಮೌಲ್ಯ ಇರ್ತಕ್ಕಂಥ ಒನ್ ಪಾಯಿಂಟ್ ಫೋರು ಅತಿ ಹೆಚ್ಚು ಹೈಡ್ರೋಜನ್ ಅಯಾನ್ ಸಾರತೆಯನ್ನು ಹೊಂದಿದೆ ಅಂತ ಹೇಳ್ಬೋದು. Then ಆ ಫ್ಲಿಂಟ್ ಗ್ಲಾಸು ತಯಾರಿಕೆಯಲ್ಲಿ ಸಿಲಿಕಾಗೆ ಬೆರೆಸುವ ಕಚ್ಚಾ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಸೀಸದ oxide ಅಂತ ಹೇಳ್ಬೋದು, ಲೆಡ್ ಆಕ್ಸೈಡ್. ಓಕೆ, then ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಬಳಸುವುದು ಯಾವುದು? Potassium hydroxide, potassium chloride, potassium chlorate, potassium nitrate. ಇಲ್ಲಿ ಸರಿಯಾದಂಥ ಉತ್ತರ option A, that is potassium hydroxide ಅಂತ. Then ಇಲ್ಲಿ ಕ್ಯಾಲ್ಸಿಯಂ ಹೈಡ್ರೋಜನ್ ಫಾಸ್ಫೇಟ್ ಟ್ವೈಸ್, ಇಲ್ಲಿ ರಾಸಾಯನಿಕ ಸೂತ್ರ ಹೊಂದಿರುವ ರಾಸಾಯನಿಕ ಯಾವುದು ಅಂತ ಕೇಳಿದ್ದಾರೆ. Okay, C A H two P four twice ಅಂತ. ಇಲ್ಲಿ urea, super phosphate, ammonium phosphate, sodium phosphate. ಇಲ್ಲಿ ಸರಿಯಾದಂಥ ಉತ್ತರ option B, that is super phosphate ಅಂತ ಇದನ್ನು ಕರಿತೀವಿ. Then baking ಸೋಡಾದಲ್ಲಿರ್ತಕ್ಕಂಥ ಮೂಲ ವಸ್ತುಗಳು ಯಾವುವು? Baking soda is also called as ಅಡಿಗೆ ಸೋಡಾ. ಇದರಲ್ಲಿರ್ತಕ್ಕಂಥ ಮೂಲ ವಸ್ತುಗಳು ಯಾವ್ಯಾವು ಅಂತ ನೋಡಿದರೆ ಇಲ್ಲಿ ಸರಿಯಾದ ಉತ್ತರ option B, that is sodium, carbon, hydrogen and oxygen ಅಂತ. Then ಪ್ರಯೋಗಶಾಲೆಯಲ್ಲಿ ಲವಣಗಳನ್ನು ತಯಾರಿಸಲು ಬಳಸುವ ಒಂದು ವಿಧಾನ ಯಾವುದು ಅಂತ. ಓಕೆ, ಈ ಲ್ಯಾಬೊರೇಟರಿನಲ್ಲಿ ನಾವು ಈ ಮಿನರಲ್ಸ್ ಅಥವಾ ಲವಣಗಳನ್ನು ತಯಾರಿಸಲಿ ಯಾವ ವಿಧಾನವನ್ನು ಬಳಸಿ ತಯಾರಿಸ್ತೇವೆ ಅಂದರೆ ಲೋಹ ಮತ್ತು ಆಮ್ಲ, ಆಮ್ಲ ಮತ್ತು ಕ್ಷಾರೀಯ, ಕಾರ್ಬೋನೇಟ್ ಮತ್ತು ಆಮ್ಲ, ಲೋಹ ಮತ್ತು ಅಲೋಹ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಆಮ್ಲ ಮತ್ತು ಕ್ಷಾರೀಯವನ್ನು ಬಳಸಿ ಓಕೆ ಈ ಒಂದು ಪ್ರಯೋಗಶಾಲೆ ಲವಣವನ್ನು ತಯಾರಿಸ್ಬೋದು. Then ಪ್ರೊಫೆನ್ನ ಪೂರ್ಣ ದಹನ ಕ್ರಿಯೆಯನ್ನು ಸೂಚಿಸುವ ರಾಸಾಯನಿಕ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. Okay, two C three H eight plus nine O two four C O two plus eight H two O plus two C O. So here ನಾಲ್ಕು ಇಕ್ವೇಷನ್ಸ್ ಇದೆ. ಇಲ್ಲಿ ಸರಿಯಾದಂಥ ಉತ್ತರ option C, that is C three H eight five O two three C O two plus four H two O. ಈ ಇದು ಒಂದು ಪ್ರೊಪೇನ ಪೂರ್ಣ ದಹನ ಕ್ರಿಯೆಯನ್ನು ಸೂಚಿಸ್ತಕ್ಕಂಥ ಒಂದು ಕೆಮಿಕಲ್ ರಿಯಾಕ್ಷನ್ ಅಂತ ಹೇಳ್ಬೋದು. ಇದಿಷ್ಟು ವಿದ್ಯಾರ್ಥಿಗಳೇ ತಮಗೆ ಈ acids, bases and salt lesson ಮೇಲೆ ಒಂದಿಷ್ಟು ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Till then, take care, thank you.